ಹಲೋ ಸ್ನೇಹಿತರೆ, welcome back to my YouTube channel. And yes, ನಾನು ಇವತ್ತಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯೂಟ್ಯೂಬಲ್ಲಿ, ಸಾರಿ, not in YouTube, ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಲ್ ಹಾಕಿದ್ದೆ, ವ್ಲಾಗ್ಸ್ ಕಂಟಿನ್ಯೂ ಮಾಡಬೇಕಾ ಬೇಡವಾ ಅಂತ. ಸೊ ಅಲ್ಲಿ ನನಗೆ 100% ಎಸ್ ಅಂತಲೇ ಬಂತು. ಆ್ಯಂಡ್ ಸಾರಿ, ಒಂದು ವೆರಿ ಫ್ಯೂ ಮೆಂಬರ್ಸ್ of course ನನ್ನ ವ್ಲಾಗ್ಸ್ನ ಮಿಸ್ ಮಾಡ್ಕೊಂಡಿರ್ತೀರಾ ಅಂತ. ನನಗೆ ವ್ಲಾಗ್ಸ್ ಮಾಡೋದಕ್ಕೆ ಯಾಕೆ ಇಂಟ್ರೆಸ್ಟ್ ಕಮ್ಮಿ ಆಗಿತ್ತು ಅಂತಂದರೆ, ಯಾವ ಯೂಟ್ಯೂಬರ್ಸ್ ನೋಡಿದ್ರೂ ಎಲ್ಲ ಯೂಟ್ಯೂಬರ್ಸು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆ್ಯಂಡ್ ನನಗೆ ಏನನ್ನಿಸ್ತು ಅಂತಂದರೆ, ಲಿಟ್ರಲಿ ಬೋರ್ ಆಯಿತು. ಏನಪ್ಪ ಯೂಟ್ಯೂಬ್ ಅಂತಂದರೆ ಒಂದು ಎಂಟರ್ಟೈನ್ಮೆಂಟ್ ಇರಬೇಕು, ಬಟ್ ಹೆಂಗಾಗ್ಬಿಟ್ಟಿದೆ ಅಂದರೆ ಕಂಪ್ಲೀಟ್ಲಿ ಕಮರ್ಷಿಯಲ್ ಆಗಿಬಿಟ್ಟಿದೆ. ಸೊ ನನಗೊಂದು ಸ್ವಲ್ಪ ಆ ಒಂದು ಟ್ರೆಂಡಿಂದ ಸ್ವಲ್ಪ ನನಗೆ ಇಂಟ್ರೆಸ್ಟ್ ಲೋ ಆಯಿತು. ಸೊ ಏನೂ ಎಂಟರ್ಟೈನ್ಮೆಂಟ್ ಇಲ್ಲ, ಬರೀ ಶಾಪಿಂಗ್ ಅನ್ನೋದೇ ಆಗೋಗ್ಬಿಟ್ಟಿತ್ತು ಯೂಟ್ಯೂಬಲ್ಲಿ. ಸೊ ಹಾಗಾಗಿ ನನಗೆ ಯೂಟ್ಯೂಬ್ ಮಾಡೋ ಇಂಟ್ರೆಸ್ಟ್ ಕಮ್ಮಿ ಆಗಿತ್ತು. ಸೊ ಹಾಯ್ ಲಿಶಾನು, ಹಾಯ್. ಎಸ್, ಆ್ಯಂಡ್ ನಮ್ಮ ಪಾಪುಗೆ ನಾಮಕರಣ ಆದಮೇಲೆ ನಾನು ಯಾವ ವ್ಲಾಗ್ಸು ಹಾಕಿಲ್ಲ. ನಾಮಕರಣ ಆಗಿದ್ದು 1 ವೀಕ್ ಗ್ಯಾಪಲ್ಲೇ ಪಾಪುಗೆ ಅನ್ನಪ್ರಾಶನ ಕೂಡ ಆಯಿತು. ಅದು ಕೂಡ ವ್ಲಾಗ್ ಮಾಡಿದ್ದೀನಿ, ಬಟ್ ಇನ್ನೂ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಲ್ಲ. ಸೊ ಆ ವೀಕಿಂದನೇ ನಾನು ಸ್ವಲ್ಪ ಡಲ್ ಆಗಿದ್ದು ಯೂಟ್ಯೂಬ್ ವಿಷಯದಲ್ಲಿ. ಸೊ ಎಸ್, ಯಾರೆಲ್ಲ ನೇಮಿಂಗ್ ಸೆರೆಮನಿ ಕ್ಯಾಂಡಿಡ್ ವಿಡಿಯೋ ನೋಡಿದ್ದೀರಾ ಅವ್ರಿಗೆಲ್ಲ ಗೊತ್ತಿರುತ್ತೆ ನಾವು ಏನು ಹೆಸರಿಟ್ಟಿದ್ದೀವಿ ಪಾಪುಗೆ ಅಂತ. ಅಫ್ಕೋರ್ಸ್ ಏನು ಹೆಸರು ಮಗಳೇ? ಮನೇಲೆಲ್ಲ ನಾವು ಶಾನು ಅಂತ ಕರಿತೀವಿ. And officially she is Shanaya Basavaraj ನಾವು. <laughs> ಸೊ ಇನ್ನೂ ಬರ್ತ್ ಸರ್ಟಿಫಿಕೇಟ್ ಕಲೆಕ್ಟ್ ಮಾಡ್ಕೊಂಡಿಲ್ಲ, ಕಲೆಕ್ಟ್ ಮಾಡ್ಕೋಬೇಕು. ಈ ಸಲ ಒಂದಷ್ಟು ದಿನ ಮೈಸೂರಲ್ಲಿ ಇರೋ ಪ್ಲ್ಯಾನ್ಸ್ ಇದೆ. ಸೊ ನಾನು ಬಂದು ಜಸ್ಟ್ 1 ವೀಕ್ ಆಯಿತು ಅಷ್ಟೇ. ಆ್ಯಂಡ್ ನಿನ್ನೆ ನಮ್ಮ ಅಪ್ಪ ಅಮ್ಮ ಬಂದು ಹೋಗಿದ್ದರು. ಆ್ಯಂಡ್ ಇವತ್ತು ಯಾವ ದಿನ ಅಂತ ಹೇಳ್ಬಿಡ್ತೀನಿ, ಥರ್ಸ್ಡೇ ಎಕ್ಸಾಕ್ಟ್ಲಿ 18th, ಇವತ್ತು ಸೆಪ್ಟೆಂಬರ್ 18. ಸೊ ನಾನು ಬಂದು 1 ವೀಕ್ ಆಯಿತು, ಲಾಸ್ಟ್ ಸ್ಯಾಟರ್ಡೇನೇ ಬಂದೆ ನಾನು. ಸೊ 1 ವೀಕಲ್ಲಿ 2 ಡೇಸ್ ಫುಲ್ಲು ಮನೆ ಕ್ಲೀನಿಂಗೇ ಆಗೋಯಿತು. ಸೊ ನಮಗೆ ಹೆಂಗೆ ಬೇಕೋ ಹಾಗೆಲ್ಲ ಸಾರ್ಟ್ ಮಾಡಿಕೊಂಡು, ತುಂಬ ಧೂಳಿತ್ತು. Because since ನಮ್ಮ ಲೇಔಟಲ್ಲಿ ಆ ಕಡೆ ಈ ಕಡೆ ಅಕ್ಕಪಕ್ಕ ಎಲ್ಲ ಕಡೆ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಹಾಗಾಗಿ ತುಂಬಾ ಧೂಳಾಗಿತ್ತು. ಸೊ ಎಲ್ಲ ಡೀಪ್ ಕ್ಲೀನ್ ಮಾಡಿಕೊಂಡು ನಾವು ಈಗ ಫ್ರೆಶ್ ಆಗಿದ್ದೀವಿ. ಸೊ ಹಂಗೆ ಎಲ್ಲ ಕೇಳ್ತಾಯಿದ್ರು, ಯಾಕೆ ವ್ಲಾಗ್ ಮಾಡ್ತಿಲ್ಲ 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 ಅಂತ. ಅಫ್ಕೋರ್ಸ್ ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಸೊ ಹೋಪ್ಫುಲಿ ನೋಡೋಣ, ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಶಾನು, ಲವ್ you ಹೇಳ್ಬಿಡು. ಶಾನು, love you, love you.
ಎಸ್, ಹೋಗೋಣ ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನೋಡೋಣ. ಆ್ಯಂಡ್ ರೀಸನ್ ಅಂತೂ ಹೇಳಿದ್ದೀನಿ, ಇವತ್ತು ಥರ್ಸ್ಡೇ ಆ್ಯಂಡ್ ಒಂದಷ್ಟು ಪಾರ್ಸಲ್ಸ್ ಅಮೆಝಾನಿಂದ ಡೆಲಿವರಿ ಆಗೋಕ್ಕಿತ್ತು. ಸೊ ಅದನ್ನು ಬೇರೆ ಕಲೆಕ್ಟ್ ಮಾಡ್ಕೊಂಡು ಬರ್ತಾರೆ, ಹಸ್ಬೆಂಡ್ ಕಲೆಕ್ಟ್ ಮಾಡ್ಕೊಂಡು ಬರ್ತಾರೆ. ಬಟ್ ಸ್ಟಿಲ್ ಅವ್ರು ಬಂದಮೇಲೆ ಒಂದು ರೌಂಡ್ ವಾಕ್ ಹೋಗಬೇಕು, ಇಲ್ಲಾಂದರೆ ಏನು ಒಂದು ರೌಂಡ್ ಕ್ಯಾಂಪಸ್ಗೆ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ತುಂಬ ದಿನ ಆಯಿತು. ಸೊ ಹಾಗಾಗಿ ನೋಡೋಣ, ಕ್ಯಾಂಪಸಲ್ಲೂ ಕೂಡ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಸದ್ಯಕ್ಕೆ tata. Love you all, take care. Shanu ಈಗ ಒಂದು ಕಿಸ್ ಕೊಟ್ಬಿಟ್ರೆ ಅವಳು ತುಂಬ ಸ್ಮೈಲ್ ಮಾಡ್ತಾಳೆ. ಸೊ ಯಾ, ಅಫ್ಕೋರ್ಸ್ ನನ್ನ ವ್ಲಾಗ್ಸ್ ವ್ಯೂಸ್ ಕಮ್ಮಿನೇ ಹೋದ್ರೂ ನನ್ನ ಫ್ಯಾಮಿಲಿ ಮೆಂಬರ್ಸ್ ಯಾರೂ ನನ್ನ ಮಿಸ್ ಮಾಡ್ಕೊಳ್ಳಲ್ಲ ಅಂತ ಹೇಳ್ತೀನಿ, ಅಂತ ಅಂದ್ಕೊಳ್ತೀನಿ. ಸೊ ಬನ್ನಿ ನೋಡೋಣ ಇವತ್ತಿನ ದಿನ ಹೇಗೋಗುತ್ತೆ ಅಂತ. ನಮ್ಮ ಲೇಔಟಲ್ಲಿ ತುಂಬ ಹಸಿರು ಇರೋದ್ರಿಂದ ತುಂಬ ದೊಡ್ಡ ದೊಡ್ಡ ಸೊಳ್ಳೆಗಳೇ ಬರುತ್ತೆ. ಹಾಗಾಗಿ ನಾವಿದು ಅಮೆಝಾನಿಂದ ಒಂದು ಡೋರ್ ಮೆಶ್ನ ಹಾಕಿದ್ದೀವಿ ಪಾಪುಗೆ ಅಂತಾನೆ. ಸೊ ಇದೊಂದು ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಏನಂತಂದರೆ ಮ್ಯಾಗ್ನೆಟಿಕ್ ಓಪನ್ ಕ್ಲೋಸ್ ಇದೆ. ಸೊ ಇದೊಂದು ಅಡ್ವಾಂಟೇಜ್. ಆ್ಯಂಡ್ ಗೆಸ್ what, ನನಗಂತೂ ಈ ಬ್ಯಾಂಗ್ಳೂರು ಸೊಳ್ಳೆಗಳೆಲ್ಲ ನಟೋರಿಯಸ್ ಅಂತಲೇ ಫೀಲ್ ಆಗುತ್ತೆ. ಸೊ ಹಾಗಾಗಿ ಇದೊಂದು ಸೇಫ್ಟಿಗೆ. ಆ್ಯಂಡ್ ಕ್ವಿಕ್ ಹೋಮ್ ಟೂರ್ ಕೊಟ್ಬಿಡ್ತೀನಿ, because ನಂದು ಸ್ವಲ್ಪ ದಿನ ಅಷ್ಟೇ we are staying here. So right ನಾವು ಈ ಥರ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಇವತ್ತು ಬಂದಿದ್ದ ಪಾರ್ಸೆಲ್ಲು, ಬೇಬಿಗೆ ಶಾನುಗೆ ಆಟ ಆಡೋಕ್ಕೆ ಕೆಳಗಡೆ ಹಾಸೋಣ ಅಂತ. ಕೆಳಗಡೆ ಗ್ರೀನ್ ಮ್ಯಾಟ್ ಹಾಕಿದ್ದೆ, ಗ್ರಾಸ್ ಮ್ಯಾಟು, ಅದನ್ನು ತೆಗೆದುಬಿಟ್ಟಿದ್ದೀನಿ because ಇವಳಿಗೆ ವಾಕರಲ್ಲಿ ಓಡಾಡೋಕ್ಕಾಗಲ್ಲ. ಸೊ ಹಾಗಾಗಿ ಗ್ರಾಸ್ ಮ್ಯಾಟೆಲ್ಲ ತೆಗೆದು ಅವಳು ಆ ನೆಲದಲ್ಲಿ ಬಿಡಬೇಕು ಅನ್ನುವಾಗ ಆ ಮ್ಯಾಟ್ ಹಾಕ್ತೀನಿ. ಅದು ಇವತ್ತಷ್ಟೇ ಡೆಲಿವರಿ ಆಗಿದ್ದು, ಅದ್ರದ್ದು ಪ್ಯಾಕೇಜ್ ಕೂಡ ಇಲ್ಲೇ ಇದೆ, ಇನ್ನೂ ತೆಗ್ದಿಲ್ಲ. ಸೊ this is how ನಮ್ಮ ಹಾಲ್. ಆ್ಯಂಡ್ ಇಲ್ಲಿ ನಾವು ಹೊಸ ಫೋಟೋನ ಆ್ಯಡ್ ಮಾಡಿದ್ದೀವಿ. ಆ್ಯಂಡ್ ಅದೊಂದು ಗಿಫ್ಟ್ ಬಂದಿದ್ದು ನಮ್ಮ ಶಾನುಗೆ ಆ ನಾಮಕರಣಕ್ಕೆ ಅಂತ. ನಮ್ಮ ಟೆಡಿ ಇಲ್ಲಿ ಕೂತಿದ್ದಾನೆ. ಎಸ್, ಆ್ಯಂಡ್ ಕಿಚನ್ ಅಂತೂ ಕಂಪ್ಲೀಟ್ ಕತ್ತಲೆ ಆಗಿಬಿಟ್ಟಿದೆ, ಯಾಕಂತಂದರೆ ಆ ಕಡೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗ್ತಿದೆ. ಸೊ ಹಾಗಾಗಿ ಕಂಪ್ಲೀಟಾಗಿ ಕತ್ತಲೆ ಆಗಿಬಿಟ್ಟಿದೆ. ಆ್ಯಂಡ್ ರೂಮಲ್ಲಿ ನಮಗೆ ಎಲ್ಲೂ ಸೀಲಿಂಗಲ್ಲಿ ಹುಕ್ಕಿಲ್ಲ. ಸೊ ಹಾಗಾಗಿ ಬೆಟರ್ ಆಪ್ಷನ್ ಅಂತಂದರೆ ಈ ಥರ ವಿಂಡೋಸ್ಗೆ ತೊಟ್ಲನ್ನ ಹ್ಯಾಂಗ್ ಮಾಡ್ಕೊಳ್ಳೋದೇ better. S, I guess Basavaraj ಬಂದರು.
ಶನಿವಾರ ಲಾಸ್ಟ್ ಅಂದ್ರೆ ಇವತ್ತು ನಾಳೆ 2 ದಿನ, ನಾಳೆ ಒಂದೇ ದಿನ.
ಪಾಪ ಬಂತು.
ಮತ್ತೇನವ ಚಾತ ಎಲ್ಲಿಗೆ?
ಪಪ್ಪ ಅಜ್ಜಿ ಜೊತೆ ಮಾತಾಡ್ತಿದೆ ಅಲ್ಲ ಶಾನು? ಬಟ್ಟೆ ಎಲ್ಲ ವಾಶ್ ಆಗಿದೆ. ನಮ್ಮ ಲೇಔಟ್.
ಓ ಹೌದಾ? ಹ್ಞೂ ಹ್ಞೂ ಹ್ಞೂ.
ಸೆಲ್ಫಿ.
ಮತ್ತೆ ಸಮಾಚಾರ?
ಸೊ ಹಾಗೆ ನಾನು ನಮ್ಮ ಅತ್ತೆ ಜೊತೆ ಮಾತಾಡ್ತಾ ಇದ್ದೆ ಆಚೆ ನಿಂತ್ಕೊಂಡು. ಏನೋ ಗೌರ್ಮೆಂಟ್ ಬೆನಿಫಿಟ್ಸ್ ಇದೆ ಅಂತೇನೋ ಹೇಳ್ತಾ ಇದ್ರು. ಬಸವರಾಜ್ ಅದು ಯಾವುದು ಬೇಡ ಅಂತ ಹೇಳಿದ್ರು. ಸೊ ಅದನ್ನೇ ರೇಗಿಸ್ತಾ ಇದ್ರು.
ಹೇಳ್ತಿದ್ದೆ.
ಹಾ, ಬ್ಯಾಡ ಅಂತ ಹೇಳ್ತಿದ್ದಲ್ಲ.
ಓ ಅಲ್ಲ ಮಗಳೇ, ಬೇಡ ಅಂತ ಹೇಳ್ತಿದ್ವಿ.
ಬ್ಯಾಡ ಅಂತ ಹೇಳ್ತಿದ್ನಂತ.
ಓ.
ಗೌರ್ಮೆಂಟ್ ಕೆಲಸ ಸಿಕ್ಕಿದ್ರೆ ಬೇಡ ಅಂತಿದ್ದಪ್ಪ, ಬೇಡ ಅಂತಿದ್ದಪ್ಪ.
ಚಾನು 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 ಚಾನು.
ಏನ್ ಮತ್ತಮ್ಮ?
ಅಜ್ಜಿ ಅಜ್ಜಿ, ಇಲ್ಲಿ ಇಲ್ಲಿ ಮಗನೇ ಅಜ್ಜಿ.
ಅಜ್ಜಿ ಜೊತೆ ಫೋನ್ ಲಾಕ್ ಮಾಡ್ಕೊಡಿ, ಇಲ್ಲ ಪ್ರೆಸ್ ಮಾಡಿ ಕಟ್ ಮಾಡ್ಬಿಡ್ತಾಳೆ.
ಅಜ್ಜಿ.
ಅಕ್ಕ ಅಳಗೋಡ್ರ ಶೇಖಪ್ಪ ಮಾತಾಡ್ದತ್ತ.
ಗೊತ್ತದಾಳ.
ಅಜ್ಜಿ ಕಣು.
ಎದಕ್ ಬೇಕಾವು ಅಂದಲ್ಲ.
ಹಾ.
ಎದಕ್ ಬೇಕಾವು ಅಂತ ನಾ ಬಿಡಿ ಅಕ್ಕ, ಅವಾಗ ಬರೋದ್ ಇಷ್ಟ ಇದ್ದಂಗಿಲ್ಲ ಅಂತ ಫೋನ್ ಕೊಟ್ಟಂತ.
ಶನು, ಯಾರದು?
ಅಜ್ಜಿ ಕಣಲು ಮಾತಾಡ.
ಅಜ್ಜಿ ಅಜ್ಜಿ ಅಜ್ಜಿ.
ಅಜ್ಜಿ.
ತಾತ ಏನ್ ಮಾಡ್ತಿದೆ ಕೇಳು.
ತಾತ ಏನ್ಲಿದ್ದಾರೆ?
ತಾತ.
ತಾತ ಏನ್ ಮಾತಾಡ್ದೆ ಕೇಳು.
ತಾತ.
ಅಜ್ಜಿ.
ತಾತ ಇಲ್ಲ ಅದ ನೋಡ್ತಾ ಇಲ್ಲ.
ಓ.
ಹಲೋ.
ಹಲೋ.
ಆರಾಮದ ಅಮ್ಮ?
ಪಾಪುಗಪ್ಪ ನನ್ಗ?
ಆ.
ಪಾಪು ಕೇಳ್ತಿದ್ದೀರಾ, ನನಗ್ ಕೇಳ್ತಿದ್ದೀರಾ?
ನಿಮ್ಮ ಕರ್ತೀನಿ, ಪಾಪನ್ ಕರ್ತೀನಿ.
ಅಮ್ಮ, ನಾವಿಬ್ರು ಅಮ್ಮ ತಾತಂಗೆ.
ಓ.
ನಾವಿಬ್ರು ಚೆನ್ನಾಗಿದ್ದೀವಿ ಅಲ್ಲ ಶಾನು?
ಲೋ, ಇಲ್ಲಿ ಮಾತಾಡ, ಫೋನ್ ಹಿಡ್ಕೊಳ್ಳೋದಲ್ಲ, ಮಾತಾಡ.
ತಾತ ಹೇಗಿದೆ ಕೇಳು ಶಾನು.
ತಾತ.
ತಾತ ಹೇಗಿದ್ದೀರಾ?
ತಾತ.
ನೋಡ್ತಾರ್ರಿ ಮತ್ತಪ್ಪ.
ತಾತ, ಇವ್ ಫೋನ್ ಹಿಡ್ಕೊಳಕತ್ತಾಳಲ್ಲೇ.
ಇನ್ನೊಂದು 3-4 ತಿಂಗಳು ಅಮ್ಮ ಮಾತಾಡ್ತಾಳೆ ನೋಡಿ.
ಹ್ಮ್ ಹ್ಮ್ ಮಾತಾಡ್ ಮಾತಾಡ.
ಈಗ್ಲೇನೆ ಅವಳನ್ನ ಹಿಡಿಯಕ್ಕಾಗ್ತಿಲ್ಲ.
ಹ್ಮ್ ಹ್ಮ್ ಹೌದು. ಆರಾಮದ ಅಲ್ಲಮ್ಮ?
ಹ್ಞೂ, ಆರಾಮಿದ್ದಾಳ.
ಆರಾಮಿದೀವಪ್ಪ.
ಏ ಇಲ್ಲ.
I have ordered two things. ಒಂದು ಹ್ಯಾಂಡ್ ಗ್ಲೌಸ್.
ಹ್ಯಾಂಡ್ ಗ್ಲೌಸ್ ಇದು.
ಪಾತ್ರೆ ವಾಶ್ ಮಾಡೋಕ್ಕೆ. ನಂಗೆ ಪಾತ್ರೆ ವಾಶ್ ಮಾಡೋದಂದರೆ ಭಾರಿ ಕಷ್ಟ ಜಾನುಪ್ಪ. ನನ್ನ ಮನೇಲಿ ಏನು ಬೇಕಾದ್ರೂ ಕೆಲಸ ಮಾಡಿಬಿಡ್ತೀನಿ, ಎಕ್ಸೆಪ್ಟ್ ಪಾತ್ರೆ ತೊಳೆಯೋದು. ಅದಕ್ಕೆ ನನಗೆ ಗ್ಲೌಸ್ ಬೇಕೇ ಬೇಕು. ಆ್ಯಂಡ್ ಇದು ಫುಲ್ ಗ್ಲೌಸು. ಆ್ಯಂಡ್ ಇದು ಒಂದು ಬಿ ಬೆಲ್ಲ ಅವ್ರದ್ದು ಫೀಡಿಂಗ್ ಟೀ ಶರ್ಟ್. ಆಲ್ರೆಡಿ ನನ್ನ ಹತ್ರ ಒಂದು 3-4 ಫೀಡಿಂಗ್ ಟೀ ಶರ್ಟ್ಸ್ ಇದೆ. ಆ್ಯಂಡ್ ಇದೊಂದು ಆ್ಯಡ್ ಆನ್ ಆಯ್ತು ಇವತ್ತು. ಪಪ್ಪ is like, ಏನು ಇಷ್ಟೊಂದು ಆರ್ಡ್ರ್ ಮಾಡ್ತಾಳೆ ಇವಳು?
ಬಾಯ್ ಬಾಯ್.
Say something, I'm vlogging today.
ಏನು? ಹ್ಞೂ, ಇವತ್ತೇ ಮೂರು ಬಂದಿದೆ ಆರ್ಡರ್, ಅದಕ್ಕೆ ಕೇಳಿದೆ ಇನ್ನೂ ಎಷ್ಟು ಬರೋದಿದೆ ಅಂತ. ಅಲ್ವಾ ಮಗಳೇ?
So yes friends, ignore all the stuffs behind me because ಅದು ಮಧ್ಯಾಹ್ನ ಅಮ್ಮ ಎಲ್ಲ ಅಡುಗೆ ಮಾಡಿ ಇಟ್ಟು ಹೋಗಿದ್ರು. ಹಾಂ ಜಾನು ಕರೆದ್ರಾ? ಫೈನ್, ನಾನಿವಾಗ ಟೀ ಮಾಡ್ತಾ ಇದ್ದೀನಿ. And the time is 5:20. Basavaraj ಈಗಷ್ಟೇ ಬಂದರು. ಅವ್ರಿಗೇನೋ ಆಫೀಸಲ್ಲಿ ಸ್ಟ್ರೆಸ್ ಅನಿಸುತ್ತೆ, is not at all in a mood. ಖುಷಿಯಾಗೇ ಇಲ್ಲ ಅವರು. ಸೊ ಎಸ್, ಹಾಲಿಲ್ಲ ಅಂದ್ಕೊಂಡೆ, ಫ್ರಿಡ್ಜಲ್ಲಿ 1 ಲೀಟ್ರ್ ಇತ್ತು, ನನಗೆ ಗೊತ್ತಿರಲಿಲ್ಲ. ಸೊ ಏನಾಗುತ್ತೆ ಅಂದರೆ, ನಮ್ಮಮ್ಮ ಬಂದಾಗ ನನಗೆ ಮನೇಲಿ ಏನಿರುತ್ತೆ ಏನಿರಲ್ಲ ಅಂತಲೇ ಗೊತ್ತಿರಲ್ಲ. ಒಂದು ದಿವಸದ ಮಟ್ಟಿಗೆ ನಾನೊಂದು ಸ್ವಲ್ಪ ಬ್ರೇಕಲ್ಲಿರ್ತೀನಿ. ಸೊ ಎಸ್, ಟೀ ಮಾಡ್ತಾ ಇದ್ದೀನಿ. And after a long time ನಾನು ವ್ಲಾಗ್ ಮಾಡ್ತಾ ಇರೋದು ನಮ್ಮ ಮನೇಲಿ ಬ್ಯಾಂಗ್ಳೂರಲ್ಲಿ, because I think pregnant ಇದ್ದಾಗಲೇ ಲಾಸ್ಟ್ ನಾನಿಲ್ಲಿ ವ್ಲಾಗ್ ಮಾಡಿದ್ದು. ಕಿಚನು ಸ್ವಲ್ಪ ತುಂಬ ಥಿಂಗ್ಸ್ ಸೆಗ್ರಿಗೇಟ್ ಆಗಿದೆ, ಬಟ್ ಸ್ಟಿಲ್ ಅದೊಂದು ರ್ಯಾಕ್ ಇದೆಯಲ್ಲ, ಅದನ್ನ ನಾನೇ ಮಾಡಬೇಕು. ಸೊ ನೋಡೋಣ, ಇನ್ನೊಂದು ಫ್ಯೂ ಡೇಸ್ ಅಲ್ವಾ, let it be, ಸುಮ್ಮನೆ ಬಿಟ್ಟಿದ್ದೀನಿ. Because ನಾನು ಅಷ್ಟು ರಿಸ್ಕ್ ತೊಗೊಂಡು ಏನೂ ಮಾಡೋಕ್ಕೆ ಹೋಗಲ್ಲ ಇವಾಗ. ಸೊ ನಂದು ಆಲ್ವೇಸ್ ನಾನು ಕಾಫಿ ಕುಡಿಯೋದು. ಎಸ್, ಸೊ ಈಗ ನಾನು ಟೀ ಮಾಡಬೇಕು. ಸೊ ನಾವು ಇಷ್ಟೊತ್ತಿಗೆ ಯೂಶ್ವಲಿ ಅವರು ಡ್ಯೂಟಿಯಿಂದ ಬಂದಮೇಲೆ ರೆಗ್ಯುಲರ್ ಕಾಫಿ ಆ್ಯಂಡ್ ಟೀ, ನನಗೆ ಕಾಫಿ ಅವ್ರಿಗೆ ಟೀ ಪ್ರಿಪೇರ್ ಮಾಡ್ತೀನಿ. ಆ್ಯಂಡ್ ಇವತ್ತು ಪಾಪುಗೆ ನಾನೊಂದು ಸ್ವಲ್ಪ ಏಲಕ್ಕಿ ಬಾಳೆಹಣ್ಣು ತಿನ್ನಿಸ್ದೆ, ಅಂದರೆ ಜಸ್ಟ್ ಸ್ಪೂನಲ್ಲಿ ತೆಗೆದು ಸ್ವಲ್ಪ ಸ್ವಲ್ಪ ಫೀಡ್ ಮಾಡಿದ್ದೀನಿ. Because practice ಆಗಬೇಕು ಅವಳಿಗೆ, ಬನಾನ ಎಲ್ಲ ತಿನ್ನೋದ್ರಿಂದ ಅವಳಿಗೂ ಡೈಜೆಷನ್ಗೆ ಚೆನ್ನಾಗಿರುತ್ತೆ. ಸೊ because ಮಧ್ಯಾಹ್ನ ಟೈಮು ಉಪ್ಪು ತುಪ್ಪ ಅನ್ನ ಸ್ವಲ್ಪ ಬೇಳೆಕಟ್ಟು ಅದೆಲ್ಲ ಸ್ಟಾರ್ಟ್ ಮಾಡಿರೋದ್ರಿಂದ ಸೊ ಅವಳಿಗೂ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಇವತ್ತಿಂದ ಸ್ವಲ್ಪ ಸ್ವಲ್ಪ ಬನಾನ ಸ್ಟಾರ್ಟ್ ಮಾಡಿದ್ದೀನಿ, ಅದನ್ನು ಏಲಕ್ಕಿ ಬನಾನ ಮಾತ್ರ. ಸೊ ಕಾಫಿ ಟೀ ಪ್ರೋಗ್ರಾಮೆಲ್ಲ ಮುಗಿಸ್ಕೊಂಡು ಒಂದು 6:30 ಹಂಗೆ ದೀಪ ಹಚ್ಚಿದ್ದೀನಿ. ದೇವ್ರ ಮನೇಲೂ ಅಷ್ಟೇ, ನಾನು ಇವಾಗ ಸದ್ಯಕ್ಕೆ 2 ದೀಪ 2 ಅರ್ಶಿನ ಕುಂಕುಮ ಬಟ್ಲು ಬಿಟ್ಟರೆ ಬೇರೆ ಏನೂ ಇಟ್ಟಿಲ್ಲ. Because ಇವಾಗ ಪಾಪು ಇರೋದ್ರಿಂದ ನನಗೆ ತುಂಬಾ ಕಷ್ಟ ಆಗ್ತಿದೆ ಮೇಂಟೈನ್ ಮಾಡೋಕ್ಕೆ ಮನೆ ಕೆಲಸ. ಸೊ ಹಾಗಾಗಿ ಕಮ್ಮಿ ಮಾಡ್ಕೊಂಡಿದ್ದೀನಿ ಕೆಲಸನ. ಎಲ್ಲೋಗ್ತಿದ್ದೀವಿ ಮಗಳೇ? ಆ ಎರಡು ಬೆರಳಿಗಂತೂ ಫ್ರೀನೇ ಇಲ್ಲ.
ಹ್ಞೂ.
ಮಳೆ ಇವತ್ತು ಯಾಕೋ ಮಳೆ ಅಲ್ಲ ಬೆಳಗ್ಗೆಯಿಂದನೂ.
ಹ್ಞೂ, ವೆದರ್ ಹಂಗೆ ಇದೆ.
ನಾನು ಗಮನಿಸ್ದಂಗೆ ನಮ್ಮ ಅಪ್ಪ ಅಮ್ಮ ಬಂದಿದ್ದ ದಿವಸ ಎಲ್ಲ ಮಳೆ ಇರುತ್ತೆ.
ಅಯ್ಯೋ.
ನಾನು ಗಮನಿಸ್ದಂಗೆ. ನಾನು ಬಂದು ಒಂದು ವಾರ ಆಗಕ್ಕಾಯ್ತು, ಇವತ್ತೇ ಮಳೆ ಬಂದಿದ್ದು. ಆ್ಯಂಡ್ ಇವತ್ತು ಅವ್ರು ಬಂದಿದ್ರು, ಇವತ್ತು ವಾಪಸ್ ಹೋದರು. ನಿನ್ನೆ ಬಂದಿದ್ರು, ಇವತ್ತು ಹೋದರು. ಎಷ್ಟು ಚೆನ್ನಾಗಿ ಆಗ್ತಿದೆ ಅಲ್ಲ ಜಾನೂಪ?
ಅದು ತುಂಬ
ಸೂರ್ಯ ಸಿಟಿ.
ಚೆನ್ನಾಗಿದೆ.
ಈಗ ಮಳೆ ಹನಿಗೇನು ಕಾಣ್ತಾ ಇಲ್ಲ. ಫೈನಲಿ ನಮ್ಮ ಕ್ಯಾಂಪಸ್ ಅದೂ ಬ್ಲರ್ ಆಗಿ ಕಾಣ್ತಿದೆ ಕ್ಯಾಂಪಸ್ಸು. ಕ್ಯಾಂಪಸ್ಸಲ್ಲಿ ಮುಂಚೆ ಸ್ವಿಗ್ಗಿ, ಝೊಮ್ಯಾಟೊ ಎಲ್ಲರನ್ನೂ ಅಲೋ ಮಾಡ್ತಿದ್ರು ಅಲ್ವಾ? ಇವಾಗ ಅಲೋ ಮಾಡ್ತಿಲ್ಲ. ಯಾಕೆ ಅಲೋ ಮಾಡ್ತಿಲ್ಲ ಅಂದರೆ ಅದಕ್ಕೆ ಸರ್ಟನ್ ರೀಸನ್ಸ್ ಇದೆ ಅಲ್ವಾ ಶಾನು? ಸಾನುದು ಸೆಕೆಂಡ್ ವಿಸಿಟ್ ತಾನೇ?
ಹೌದು, ಸೆಕೆಂಡ್.
ಫಸ್ಟ್ ವಿಸಿಟ್ ಬಂದಾಗ ಇದೇ ಟೈಮ್ ಆಗಿತ್ತಾ? ಇಲ್ಲ, 7 ಆಗಿತ್ತು ಅನ್ಸುತ್ತೆ.
7 ಆಗಿತ್ತು, ಹೌದು.
ಈಗ 6 ಓ ಕ್ಲಾಕು ಮಳೆ ಬರ್ತಿದೆ. ಮಳೆ ಬರುವಾಗ ಇದೇ ಫಸ್ಟ್ ವಿಸಿಟ್ ಅಲ್ಲ ಶಾನು? ಶಾನು, ನೋಡು ಇಲ್ಲಿ ಎಲ್ಲಿ ಬಂದಿದ್ದೀವಿ. ಸೊ ಎಸ್ ಫ್ರೆಂಡ್ಸ್, ಟೈಮ್ ಈಗ ಎಕ್ಸಾಕ್ಟ್ಲಿ 6 ಓ ಕ್ಲಾಕ್ ಆಗಿದೆ. ನಾವು ಕ್ಯಾಂಪಸ್ಗೆ ಹೋಗೋಣ ಅಂತ ಕ್ಯಾಂಪಸ್ಸಿಗೆ ಬಂದಿದ್ದೀವಿ. ಒಂದು ನಾವು ಯಾವಾಗಲೂ ವಾಟರ್ ಕ್ಯಾನ್ನ ಇಲ್ಲಿಂದನೇ ತರೋದು. ಸೊ ಹಾಗಾಗಿ ಆ ಒಂದು ವಾಟರ್ can ಖಾಲಿ ಇತ್ತಲ್ಲ, ಸೊ ಹಾಗಾಗಿ ವಾಟರ್ ಕ್ಯಾನ್ನ ತಂದುಬಿಡೋಣ ಅಂದ್ಬಿಟ್ಟು, ಒಂದು ಚೇಂಜಸ್ಸು ಇರುತ್ತಲ್ಲ ಅಂದ್ಬಿಟ್ಟು. ರಪ್ಪ ನೋಡಿ ಈಗ ಬರ್ತಿದ್ದಾರೆ. ಸೊ ತುಂಬ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಬೆಳಗ್ಗೆ ಇತ್ತು ಇಷ್ಟು ಜೋರು ಮಳೆ, ಈಗ 6 ಓ ಕ್ಲಾಕಿಗೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಆ್ಯಂಡ್ ಒಂದು ಚೇಂಜಸ್ ಇರುತ್ತೆ, ಪಾಪುನ ಕರ್ಕೊಂಡು ಆ್ಯಕ್ಚುಲಿ ವಾಕ್ ಬರೋಣ ಅಂದ್ಕೊಂಡ್ವಿ, ಬಟ್ ಈ ಮಳೇಲಿ ಎಲ್ಲಿ ವಾಕ್ ಮಾಡೋದು ಪಾಪುನ ಕರ್ಕೊಂಡು? ಸೊ ಹಾಗಾಗಿ ಬಟ್ ವಾಕ್ ಬಂದರೆ ಅದೊಂಥರ ಚೇಂಜಸ್ ಮೈಂಡ್ಗೆ. ಈ ಥರ ಸುಮ್ಮನೆ ಕಾರಲ್ಲೇ ಬಂದು ಕೂತಿದ್ದು, ಕಾರಲ್ಲೇ ಇದ್ದು ವಾಪಸ್ ಮನೆಗೆ ಹೋದರೆ ಅದೇ ಒಂಥರ. ಸೊ ನನಗೇನು ಇಷ್ಟ ಅಂತಂದರೆ ಒಂದು ವಾಕ್ ಬರಬೇಕು ಕ್ಯಾಂಪಸ್ಗೆ, because ನಾನು ಓದಿದಂಥ ಕಾಲೇಜ್ ಇದು, ಒಂದಷ್ಟು ಮೆಮೊರೀಸ್ ಇದೆ. ತುಂಬ ಟೈಮ್ ಆಯಿತು ನಾನು ಆ್ಯಕ್ಚುಲಿ ಇಲ್ಲಿ ವಾಕ್ ಅಂತೆಲ್ಲ ಬಂದು. ಸೊ ನೋಡೋಣ, ಅಪ್ಕಮಿಂಗ್ ಡೇಸಲ್ಲಿ ಸಾಧ್ಯವಾದರೆ ಬರ್ತೀನಿ. ಆ್ಯಂಡ್ ಒಂದು ದಿವಸ ನಮ್ಮ ಪಾಪುನ ಭಜನ್ ಸೆಷನ್ಸ್ ಎಲ್ಲ ಅಟೆಂಡ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, because ಅದೊಂದು ಇಲ್ಲಿ ಬೆಳೆದ್ರೇ ಅವಳಿಗೊಂದು ಒಳ್ಳೆಯ ವಾತಾವರಣ ಸಿಗುತ್ತೆ ಅಂತ ನನಗನ್ಸುತ್ತೆ. Because ಇಲ್ಲಿ ಅಷ್ಟೊಂದು ಚೆನ್ನಾಗಿದೆ.
ಅಲ್ಲ, ಇರಲಿ ಬಿಡು.
ತುಂಬ ರಾಂಗ್ ಟೈಮಲ್ಲಿ ಬಂದ್ಬಿಟ್ವಿ. ಶಾನುಗೂ ಏನೂ ಚೇಂಜಸ್ ಅನಿಸ್ಲಿಲ್ಲ ಅಲ್ಲ?
ಹೌದಲ್ವಾ?
ಕಾರಲ್ಲೇ ಕೂತಂಗಾಯ್ತು ಅಷ್ಟೇ. ಇದ್ರ ಬದಲು ಮನೇಲೇ ಇರ್ಬೋದಿತ್ತು.
ಏನು ಮಾಡೋಕ್ಕಾಗಲ್ಲ.
ಇನ್ನೊಂದೇನಂದ್ರೆ, ನಮ್ಮ ವಾಟರ್ can ತುಂಬ ಒಂಟಿತನ ಫೀಲ್ ಮಾಡಿಬಿಡ್ತು ಮಳೇಲಿ ಏಕಾಂಗಿಯಾಗಿ.
ಅಯ್ಯೋ.
ಮೊದಲೇ ಟ್ಯಾಂಕ್ ಫುಲ್ ನೀರಿತ್ತು. ಈ ಮಳೆಯಲ್ಲಿ ಹನಿಲಿ ಏನು ಕಾಣಲ್ಲ ಕ್ಯಾಂಪಸ್. ಇನ್ನೊಂದಿನ ವಾಕ್ ಬಂದು ಶೂಟ್ ಮಾಡಿ.
ಬಸವರಾಜ್ ಫೋನ್ ಮಾಡು.
ಊಟ ಮಾಡಲಿಲ್ಲ ಅನ್ನೋ ಹಸಿವೆ ಆಗಲಿಲ್ಲ ನನಗೆ.
ಹಾ.
ಹ್ಞೂ,
ನಿನ್ ಕತೆ ನಂಗೆ ಪಟ್ನ ಬರೋಷ್ಟೊತ್ತಿಗೆ ಹಸ್ವಾಗ್ಬಿಡ್ತು.
ಹಸುವಾಗಲಿಲ್ಲ. ಮತ್ತು ಸಂಜೆ ಕಾಫಿ ಬಿಸ್ಕೆಟ್ ಬೇರೆ ತಿನ್ಕೊಂಡ ಅಷ್ಟೆ.
ಮತ್ತೆ ಈಗ ಊಟಕ್ಕೆ ಏನ್ ಮಾಡ್ತೀಯ?
ಸೊ ಮನೆಯಿಂದ ಬಂದು ನಾನು ಸ್ವಲ್ಪ ಬಟ್ಟೆ ಮಡಿಸ್ಬೇಕಿತ್ತು, ಹಾಗೆ ಅಮ್ಮನ ಜೊತೆ ಮಾತಾಡ್ತಾ ಕೂತಿದ್ದೆ. ಸೊ ಎಸ್ ಫ್ರೆಂಡ್ಸ್, ನಾವು ಈಗ 6:30ಗೆ ಮನೆಗೆ ಬಂದ್ವಿ. ಆ್ಯಂಡ್ ಇವಾಗ 7 o'clock time. So ನಾನು ವಿಪ್ಪಿ ಕಲೆಕ್ಷನ್ಸ್ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ನಿಮಗೆ ಗೊತ್ತಾಗಲಿ ಅಂತ ನಾನು ಅಷ್ಟೇ ಹೇಳ್ತಾ ಇರೋದು. Because ಇದಕ್ಕೂ ಮುಂಚೆ ನಾನೊಂದು ಇವ್ರ ಹತ್ರ ಸುಮಾರೊಂದು 4 ಇಯರ್ಸಿಂದಲೂ ನಾನು ಇವ್ರ ಹತ್ರ ಸ್ಯಾರೀಸ್ನ ತರಿಸ್ಕೊಳ್ತಿದ್ದೆ. ಆ್ಯಂಡ್ ತುಂಬ ಆನೆಸ್ಟಾಗಿ ಕಳಿಸ್ಕೊಡ್ತಿದ್ರು. ಆ್ಯಂಡ್ ಇವತ್ತೂ ಅವ್ರದ್ದೇನೂ ಸಮಸ್ಯೆ ಇಲ್ಲ. ಬಟ್ ಏನಂತಂದರೆ, ಲಾಸ್ಟ್ ಒಂದು 2 ಸ್ಯಾರಿನ ನನಗೆ ಸ್ಟಾಕ್ ಇದೆ ಅಂತ ಹೇಳಿ ಪೇಮೆಂಟ್ ಹಾಕ್ಸ್ಕೊಂಡಿದ್ರು. ಬಟ್ ಆಮೇಲೆ ಏನಾಯಿತು, ಈಗ ವಾಪಸ್ ಮೆಸೇಜ್ ಮಾಡ್ತಾ ಇದ್ದಾರೆ, ಸ್ಟಾಕ್ ಇಲ್ಲ, ಸೊ GPay number send ಮಾಡಿ ರೀಫಂಡ್ ಮಾಡ್ತೀವಿ ಅಂತ. ಇದು ಫಸ್ಟ್ ಟೈಮ್ ಒಂದು ಸಲ ಆಗಿತ್ತು, ಇದು ಸೆಕೆಂಡ್ ಟೈಮ್. ಸೊ ನಾನು ಆ ಸ್ಯಾರಿನ ನಮ್ಮ ಅಮ್ಮಂದು ಬರ್ತ್ಡೇ ಇದೆ ಅಕ್ಟೋಬರ್ 6, ಸೊ ಸರ್ಪ್ರೈಸ್ ಆಗಿರಲಿ ಅಂತ ಬುಕ್ ಮಾಡಿದ್ದೆ. ಬಟ್ ನೋಡಿದ್ರೆ ಅನ್ಫಾರ್ಚುನೇಟ್ಲಿ ಇವತ್ತು ಈ ಥರ ಮೆಸೇಜ್ ಬಂದಿದೆ. ಜಸ್ಟ್ because ನಾನೊಂದು ಅಪ್ಡೇಟ್ ಕೇಳಿದೆ ಅವ್ರನ್ನ, ಡಿಸ್ಪ್ಯಾಚ್ ಆಯಿತಾ, ಏನಾಯಿತು, ಅಪ್ಡೇಟ್ಸ್ ಕೊಡಿ ಅಂತ. ಸೊ ಆವಾಗ ಬಂದಂಥ ಮೆಸೇಜ್ ಇದು. ಸೊ ಅದನ್ನೇ ಅಮ್ಮನ ಜೊತೆ ಮಾತಾಡಿಕೊಂಡು ನಾನು ನೋಡ್ತಾ ಇದ್ದೆ. ಸ್ವಲ್ಪ ಕ್ಲಾಸ್ ತೊಗೊಂಡೆ, because ನಂಗೆ ಅದು ಬೇಕೇ ಬೇಕಿತ್ತು. ಆ್ಯಂಡ್ ಆ ಸ್ಯಾರಿ ಬೇರೆ ಎಲ್ಲೂ ಅವೈಲೇಬಲ್ ಇಲ್ಲ. ಬೇಕಂದರೆ ನಾನು ಡೈ ಮಾಡಿಸ್ಬೇಕಷ್ಟೇ. ನೋಡೋಣ, ವಿಜಯದಶಮಿ ಆದಮೇಲೆ ಸ್ಟಾಕ್ ಹಾಕಿಸ್ತೀವಿ ಅಂತ ಹೇಳಿದ್ದಾರೆ. ಆ್ಯಂಡ್ ವೆರಿ ಪ್ರಿಟಿ ಸ್ಯಾರಿ, ಅದು ನಂಗೆ ಬೇಕೇ ಬೇಕು. ನಮ್ಮಮ್ಮಂಗೆ ತುಂಬ ಇಷ್ಟ ಆಗಿಬಿಟ್ಟಿದೆ ಅದು.
ಸೊ ಹಾಗಾಗಿ ಸ್ವಲ್ಪ ಕ್ಲಾಸ್ ತೊಗೊಂಡೆ. ಯಾಕಂತಂದರೆ ಅದು ಅವೈಲೇಬಲ್ ಇದೆಯೋ ಇಲ್ವೋ ಅಂತ ಚೆಕ್ ಮಾಡಿಕೊಂಡು ಕನ್ಫರ್ಮ್ ಮಾಡಿಕೊಂಡು ಆರ್ಡರ್ ತೊಗೋಬೇಕು. ಅಂಟಿಲ್ ಆ್ಯಂಡ್ ಅನ್ಲೆಸ್ ಅವ್ರಿಗೆ ಯಾವ ಮಾಹಿತಿನೂ ಇಲ್ಲ ಅಂತಂದರೆ ತೊಗೊಳ್ಬಾರ್ದು, ಅವರು ಆರ್ಡರ್ನೇ ತೊಗೊಳ್ಬಾರ್ದು. ಇಲ್ಲ ನಮ್ಮ ಪೇಮೆಂಟ್ ಹಾಕ್ಬಿಟ್ಟು ಅವ್ರಿಗೆ ಒಂದೊಂದು ವಾರಕ್ಕಾದರೂ ಲಾಸ್ಟಿಗೆ ರೀಫಂಡ್ ಮಾಡ್ತೀವಿ ಅನ್ನೋದಕ್ಕೆ ನಾವು ಯಾಕೆ ದುಡ್ಡು ಕಳಿಸ್ಬಿಟ್ಟು ಆರ್ಡ್ರ್ ಮಾಡಬೇಕು? ಸೊ ಇದೊಂದು ನಾನು ಎಲ್ಲ ಸ್ಯಾರಿ ಬಿಸ್ನೆಸ್ ಮಾಡೋರಿಗೆ ಹೇಳ್ತೀನಿ. ಅಂದರೆ ಈ ಥರ ಸ್ಯಾರಿ ಬಿಸ್ನೆಸ್ ಮಾಡೋರಿಗೆ ಸ್ಟಾಕ್ ಇದ್ದರೆ ಮಾತ್ರ ತೊಗೋಬೇಕು ಆರ್ಡರು, ಇಲ್ಲ ಅಂತಂದರೆ ತೊಗೋಬಾರ್ದು. ಸೊ ಯಾ, ಬನ್ನಿ, ನಾನು ಇವಾಗ ಕ್ಯಾಂಪಸ್ಗೆ ಹೋಗಿ ಬಂದ್ವಿ. ಎಲ್ಲರೂ ಹೋಗೋಣ ಜಿಗಣಿಗೆ ಅಂತಂದರೆ ಟೂ ಮಚ್ ಮಳೆ, ತುಂಬಾ ಮಳೆ. ಈ ಮಳೇಲಿ ಎಲ್ಲಿ ಹೋಗೋದು? ಪಾಪುನೂ ಮಲಗಿಬಿಟ್ಟಿದ್ದಾಳೆ, ನಿಮಗೆ ಕಾಣ್ತಾ ಇದೆ. ಸೊ ನಾನು ಹೀಗೆ ಬಟ್ಟೆ ಮಡ್ಚ್ಕೊಂಡು ಇದನ್ನು ಸಾಲ್ವ್ ಮಾಡಿಕೊಂಡು ಮಾತಾಡ್ತಿದ್ದೆ ಈಗ ನಿಮ್ಮ ಜೊತೆ. ಸೊ ಬಸವರಾಜ್ ಆಚೆ ಎಲ್ಲೂ ಹೋಗೋಕ್ಕಾಗಲಿಲ್ಲ, ಸೊ ಮನೇಲೇ ಮಂಡಕ್ಕಿ ಮಾಡ್ತೀನಿ, ಮಳೆ ಬರ್ತಾ ಇದೆಯಲ್ಲ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂದ್ಬಿಟ್ಟು ಮಂಡಕ್ಕಿ ಮಾಡ್ತಾ ಇದ್ದಾರೆ. ಸೊ ನಾನು ಒಂದು ರೂಮ್ ಬೆಡ್ ಸ್ವಲ್ಪ ಕ್ಲೀನ್ ಮಾಡ್ಕೋತಿದ್ದೆ, ಸ್ವಲ್ಪ ವಾಶ್ ಆಗಿರೋ ಬಟ್ಟೆಗಳೆಲ್ಲ ಇತ್ತಲ್ಲ, ಸೊ ಅದನ್ನೆಲ್ಲ ಫೋಲ್ಡ್ ಮಾಡ್ಕೋತಿದ್ದೆ. ಸೊ ಬನ್ನಿ, ನೆಕ್ಸ್ಟು ಇನ್ನು ಅಡುಗೆ ಮಾಡಬೇಕು ಇವತ್ತು. ನಮ್ಮಮ್ಮ ಜಸ್ಟ್ ಮೈಸೂರು ರೀಚ್ ಆಗಿದ್ದಾರೆ. ಸೊ ಸ್ವಲ್ಪ ಏನು ಟ್ರಾಫಿಕ್ ಇದೆಯಂತೆ, ಒಂದು ರೋಡ್ ಬ್ಲಾಕ್ ಮಾಡಿಬಿಟ್ಟಿದ್ರಂತೆ, ಆನೆ ಎಲ್ಲ ವಾಕ್ ಮಾಡ್ತಿದ್ವು ಅಂದ್ಬಿಟ್ಟು ರೋಡ್ ಬ್ಲಾಕ್ ಆಗಿತ್ತಂತೆ. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದಾರೆ. ಅಡುಗೆ ಮಾಡುವಾಗ ನಾನು ಮತ್ತೆ ಸಿಗ್ತೀನಿ. ಸೊ ಮಂಡಕ್ಕಿ ರೆಡಿಯಾಗಿ ನನ್ನ ಹಸ್ಬೆಂಡ್ ನನಗೆ ಸರ್ವ್ ಮಾಡಿಕೊಟ್ಟಿದ್ದಾರೆ. So finally mandakki ready. So sweet of my husband, ನನಗಿಂತ ಚೆನ್ನಾಗಿ ಕುಕ್ ಮಾಡ್ತಾರೆ. ನಮ್ಮ ಈರುಳ್ಳಿ ಚಟ್ನಿ ಮಾಡಿಕೊಟ್ಟು ಹೋಗಿದ್ದಾರೆ. ಸೊ ಟೈಮು ನೈಟ್ 10:30 ಆಗಿದೆ. ನಾನು ಇವಾಗ ಊಟ ಮಾಡೋಣ ಅಂತ ಬಂದಿದ್ದೀನಿ, because ಇಷ್ಟೊತ್ತವರೆಗೂ ಹಸುವಾಗಿರಲಿಲ್ಲ. ಆ್ಯಂಡ್ ಎಸ್, ಟೊಮೆಟೊ ಗೊಜ್ಜು ರೆಡಿ ಆಗಿದೆ, ಬಸವರಾಜ್ ಮಾಡಿರೋದು. ಆ್ಯಂಡ್ ರೈಸ್ ಕೂಡ ಆಗಿದೆ. ಸೊ ಇಷ್ಟೊತ್ತವರೆಗೂ ಅಪ್ಪ ಅಮ್ಮ ವೀಡಿಯೋ ಕಾಲೆಲ್ಲ ಮಾಡಿದರು. ಸೊ ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು, ಹರ್ಷಿತಾ ನನ್ನ ಸಿಸ್ಟರ್ ಜೊತೆನೂ ಮಾತಾಡಿಕೊಂಡು ಈಗ ಊಟ ಮಾಡೋಣ ಅಂತ ಬಂದಿದ್ದೀನಿ ನಾನು. ನಂದಾದಮೇಲೆ ಅವ್ರು ಮಾಡ್ತಾರೆ, ಪಾಪುನ ನೋಡ್ಕೊಳ್ತಾ ಇದ್ದಾರೆ. ಅವ್ರದ್ದು ಅವಳು ಇನ್ನೇನು ಮಲ್ಗೋ ಟೈಮ್ ಅವಳದು. ಸೊ ನೋಡೋಣ, ಊಟ ಮಾಡಿ ನಾಳೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Until then, take care, love you all, good night.